ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರುವುದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರುವುದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರುವುದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ.
ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರುವುದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರುವುದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರುವುದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ.
ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರೋದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ವರುಣನ ಅಬ್ಬರ ಮುಂದುವರೆದಿದೆ. ವರುಣನಾರ್ಭಟಕ್ಕೆ ಮನೆಯೊಂದರ ತಡೆಗೋಡೆ ಕುಸಿದು ಬಿದ್ದಿದೆ. ಪುತ್ತೂರಿನ ಲಿಂಗದಗುಡ್ಡೆ ಎಂಬಲ್ಲಿ ಅವಾಂತರ ಸೃಷ್ಟಿಯಾಗಿರೋದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸೇರಿದ ಮನೆಯ ತಡೆಗೋಡೆ ಕುಸಿತ. ಇನ್ನು ಸ್ಥಳಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಭೇಟಿ ಕೊಟ್ಟಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ, ತಡೆಗೋಡೆ ಕುಸಿದು ಬಿದ್ದಿರೋ ಸಂದರ್ಭದ ದೃಶ್ಯಗಳಿವೆಲ್ಲ. ಮಳೆಯಿಂದಾಗಿ ಇಂಥ ಅನೇಕ ಅವಘಡಗಳು ದಕ್ಷಿಣ ಕನ್ನಡದಾದ್ಯಂತ ಸಂಭವಿಸ್ತಾಲೇ ಇದೆ. ಪುತ್ತೂರಿನ ಲಿಂಗದಗುಡ್ಡೆ ಅನ್ನುವಲ್ಲಿ ನಡೆದಿರುವ ಘಟನೆ ಇದು. ಶಶಿಕಾಂತ್ ರಾವ್ ಅನ್ನುವರಿಗೆ ಸಂಬಂಧಪಟ್ಟ ಮನೆ, ಅದರ ಬಳಿ ಇದ್ದ ತಡೆಗೋಡೆ. ಸ್ಥಳಕ್ಕೆ ಸದ್ಯಕ್ಕೆ ನಗರಸಭೆ ಸದಸ್ಯ ದಿನೇಶ್ ಗೌಡ ಅವರು ಭೇಟಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ.